ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ನಮ್ಮ ಜನ ಟ್ರಕ್ಕಿಂಗ್ ಅಂದರೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಆದರೆ ಬೆಟ್ಟದ ತುದಿಯಲ್ಲಿ ಒಂದು ಸುಂದರವಾದ ದೇವಸ್ಥಾನ ಇದೆ ಅಂದರೆ ಸಾಕು, ರೆಡಿಯಾಗಿ ಬಿಡ್ತಾರೆ. ಬಹಳಷ್ಟು ಪುಣ್ಯ ಕ್ಷೇತ್ರಗಳು ಹಾಗೂ ಶಕ್ತಿಶಾಲಿ ದೇವತೆಗಳು ಬೆಟ್ಟದ ತುದಿಯಲ್ಲಿದ್ದಾರೆ. ಬಹಳಷ್ಟು ದೇವಾಲಯಗಳನ್ನು ಬೆಟ್ಟದ ತುದಿಯಲ್ಲೇ ನಿರ್ಮಿಸಲಾಗಿದೆ. ಹಾಗಾದರೆ ಬೆಟ್ಟಗಳಲ್ಲಿ ದೇವಾಲಯಗಳನ್ನು ಏಕೆ ನಿರ್ಮಿಸಲಾಗಿದೆ? ಇದರ ಹಿಂದಿನ ಕಾರಣವೇನು? ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ದೇವಾಲಯಗಳು ಹಲವಾರು ಕಾರಣಗಳಿಗಾಗಿ ಬೆಟ್ಟಗಳು ಅಥವಾ ಪರ್ವತಗಳ ಮೇಲೆ ನೆಲೆಗೊಂಡಿವೆ. ಅವು ಯಾವುವು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ಅನೇಕ ಸಂಸ್ಕೃತಿಗಳಲ್ಲಿ ಪರ್ವತಗಳನ್ನು ದೈವಿಕತೆಗೆ ಹತ್ತಿರವಿರುವ ಪವಿತ್ರ ಸ್ಥಳಗಳಾಗಿ ನೋಡಲಾಗುತ್ತೆ. ಎತ್ತರವು ಭೂಮಿ ಮತ್ತು ಸ್ವರ್ಗದ ನಡುವಿನ ಸಂಪರ್ಕವನ್ನು ಸಂಕೇತಿಸುತ್ತದೆ. ಇದು ಪೂಜೆಗೆ ಸೂಕ್ತವಾದ ಸ್ಥಳವಾಗಿದೆ ಮತ್ತು ಬೆಟ್ಟದ ಮೇಲೆ ದೇವಾಲಯವನ್ನು ನಿರ್ಮಿಸುವುದರಿಂದ ಭಕ್ತರು ದೇವರಿಗೆ ಹತ್ತಿರವಾಗಬಹುದು ಮತ್ತು ಅವರ ಪ್ರಾರ್ಥನೆಗಳನ್ನು ಸುಲಭವಾಗಿ ತಲುಪಿಸಬಹುದು ಎಂದು ನಂಬುತ್ತಾರೆ. 2. ಐತಿಹಾಸಿಕ ಕಾರಣಗಳು. ಅನೇಕ ಪ್ರಾಚೀನ ನಾಗರಿಕತೆಗಳು ಎತ್ತರದ ಪ್ರದೇಶಗಳು ಆಧ್ಯಾತ್ಮಿಕ ಆಚರಣೆಗಳಿಗೆ ಹೆಚ್ಚು ಅನುಕೂಲಕರವೆಂದು ನಂಬಿದ್ದವು. ಎತ್ತರದ ಸ್ಥಳಗಳಲ್ಲಿ ನಿರ್ಮಿಸಲಾದ ದೇವಾಲಯಗಳು ಸಾಮಾನ್ಯವಾಗಿ ಈ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತವೆ. ಧ್ಯಾನ ಮತ್ತು ಚಿಂತನೆಗೆ ಸ್ಥಳಗಳಾಗಿ ಕಾರ್ಯನಿರ್ವಹಿಸುತ್ತೆ. ಮತ್ತೆ ಕೆಲವು ದೇವಾಲಯಗಳನ್ನು ನಿರ್ದಿಷ್ಟ ಐತಿಹಾಸಿಕ ಘಟನೆಗಳನ್ನು ನೆನಪಿಟ್ಟುಕೊಳ್ಳಲು ಬೆಟ್ಟಗಳ ಮೇಲೆ ನಿರ್ಮಿಸಲಾಗಿದೆ. 3. ರಕ್ಷಣೆ. ಬೆಟ್ಟಗಳು ಸಾಮಾನ್ಯವಾಗಿ ಶತ್ರುಗಳಿಂದ ರಕ್ಷಿಸಲು ಸುಲಭವಾದ ಸ್ಥಳಗಳಾಗಿವೆ. ಬೆಟ್ಟದ ಮೇಲೆ ದೇವಾಲಯವನ್ನು ನಿರ್ಮಿಸುವುದರಿಂದ ದೇವಾಲಯವನ್ನು ಮತ್ತು ಭಕ್ತರನ್ನು ಶತ್ರುಗಳಿಂದ ರಕ್ಷಿಸಬಹುದು. ಐತಿಹಾಸಿಕವಾಗಿ ಬೆಟ್ಟಗಳ ಮೇಲಿನ ದೇವಾಲಯಗಳು ದಾಳಿಗಳಿಂದ ರಕ್ಷಿಸಿಕೊಳ್ಳುವುದು ಸುಲಭವಾಗಿತ್ತು. ಪರ್ವತಗಳು ಒದಗಿಸಿದ ನೈಸರ್ಗಿಕ ಅಡೆತಡೆಗಳು ಶತ್ರುಗಳಿಗೆ ಈ ಪವಿತ್ರ ಸ್ಥಳಗಳನ್ನು ಪ್ರವೇಶಿಸಲು ಕಷ್ಟಕರವಾಯಿತು. 4. ಪ್ರಕೃತಿ ಸೌಂದರ್ಯ. ಬೆಟ್ಟಗಳು ಸಾಮಾನ್ಯವಾಗಿ ಸುಂದರವಾದ ಮತ್ತು ಶಾಂತಿಯುತವಾದ ಸ್ಥಳಗಳಾಗಿವೆ. ಬೆಟ್ಟದ ಮೇಲೆ ದೇವಾಲಯವನ್ನು ನಿರ್ಮಿಸುವುದರಿಂದ ಭಕ್ತರು ಪ್ರಕೃತಿ ಸೌಂದರ್ಯವನ್ನ ಆನಂದಿಸಬಹುದು ಮತ್ತು ಶುದ್ಧ ವಾತಾವರಣದಲ್ಲಿ ದೇವರನ್ನು ಪೂಜಿಸಬಹುದು. ಬೆಟ್ಟಗಳು ಸಾಮಾನ್ಯವಾಗಿ ಶಾಂತಿ ಮತ್ತು ಪ್ರಶಾಂತವಾದ ವಾತಾವರಣವನ್ನು ಹೊಂದಿರುತ್ತದೆ. ಬೆಟ್ಟಗಳು ಮತ್ತು ಪರ್ವತಗಳಿಂದ ಕಾಣುವ ರಮಣೀಯ ನೋಟಗಳು ದೇವಾಲಯಗಳ ಸೌಂದರ್ಯದ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. 5. ಸಾಂಸ್ಕೃತಿಕ ಆಚರಣೆಗಳು. ಕೆಲವು ಆಚರಣೆಗಳು ಮತ್ತು ಹಬ್ಬಗಳು ಸಾಮಾನ್ಯವಾಗಿ ನಿರ್ದಿಷ್ಟ ಭೌಗೋಳಿಕ ವೈಶಿಷ್ಟ್ಯಗಳೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಬೆಟ್ಟಗಳ ಮೇಲಿನ ದೇವಾಲಯಗಳು ಅವುಗಳ ಸ್ಥಳಕ್ಕೆ ಸಂಬಂಧಿಸಿರುವ ವಿಶಿಷ್ಟ ಸಾಂಸ್ಕೃತಿಕ ಸಂಪ್ರದಾಯಗಳನ್ನು ಆಯೋಜಿಸಬಹುದು. 6. ತೀರ್ಥಯಾತ್ರೆ. ಅನೇಕ ದೇವಾಲಯಗಳು ತೀರ್ಥಯಾತ್ರೆಯ ಸ್ಥಳಗಳಾಗಿವೆ ಮತ್ತು ಬೆಟ್ಟವನ್ನು ಹತ್ತುವುದು ನಂಬಿಕೆಯ ಪ್ರಮಾಣವನ್ನು ಸಂಕೇತಿಸುತ್ತದೆ. ನೀವು ಬೆಟ್ಟದ ಮೇಲೆ ನಡೆಯುವಾಗ ನಿಮ್ಮ ದೇಹ ಮತ್ತು ಉಸಿರಾಟದಲ್ಲಿ ವ್ಯತ್ಯಾಸವಾಗುತ್ತದೆ. ಒಳಗೆ ಒಂದು ರೀತಿಯ ಕ್ರಿಯೆ ಸಂಭವಿಸುತ್ತದೆ ಮತ್ತು ನೀವು ದೇವಾಲಯದ ಒಳಗೆ ಹೋಗಿ ಕುಳಿತಾಗ ಮನಸ್ಸು ಶಾಂತವಾಗುತ್ತದೆ. ಅದಕ್ಕಾಗಿಯೇ ಹಿಂದಿನವರು ಬೆಟ್ಟಗಳ ಮೇಲೆ ದೇವಾಲಯಗಳನ್ನು ನಿರ್ಮಿಸಿದರು. ನೀವು ನಡೆಯುವಾಗ ಪ್ರಾಣಾಯಾಮ ನಡೆಯುತ್ತದೆ. ನೀವು ಬೆಟ್ಟವನ್ನು ಹತ್ತಿದಾಗ ದೇಹಕ್ಕೆ ವ್ಯಾಯಾಮವಾಗುತ್ತೆ ಮತ್ತು ನೀವು ಅಲ್ಲಿ ಹೋಗಿ ಕುಳಿತಾಗ ಧ್ಯಾನವು ಬಹಳ ಸ್ವಾಭಾವಿಕವಾಗಿ ನಡೆಯುತ್ತದೆ. ದೇವರು ನಮ್ಮೊಳಗಿದ್ದಾನೆ ಎಂದು ಭಾವನೆ ಉಂಟಾಗುತ್ತೆ. ದೇವರನ್ನ ಭೇಟಿಯಾಗುವ ಏಕೈಕ ಮಾರ್ಗವೆಂದರೆ ಧ್ಯಾನ. ನೀವು ಧ್ಯಾನ ಮಾಡಲು ಕುಳಿತಾಗ ಕ್ರಮೇಣವಾಗಿ ನಿಮ್ಮೊಳಗೆ ಶಾಂತಿ ಉಂಟಾಗುತ್ತೆ. ಇದು ದೇಹಕ್ಕೆ ಹಾಗೂ ಮನಸ್ಸಿಗೆ ಆನಂದಮಯವನಿಸುತ್ತೆ. ಹಾಗಾಗಿಯೇ ದೇವಸ್ಥಾನಗಳನ್ನ ಬೆಟ್ಟದ ಮೇಲೆ ನಿರ್ಮಿಸಲಾಯಿತು. ಈ ಎಲ್ಲ ಕಾರಣಗಳಿಂದಾಗಿ ಬೆಟ್ಟಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸುವುದು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಒಂದು ಸಂಪ್ರದಾಯವಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.